ಎಲ್ಲರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಮಂತ್ರಾಲಯದ ನನ್ನ ಆರಾಧ್ಯ ಗುರುಗಳಾದಂಥ ಶ್ರೀ raghavendra ಸ್ವಾಮಿಗಳ ಅನುಗ್ರಹದಿಂದ, ಹಾಗೆಯೇ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆಶೀರ್ವಾದದಿಂದ, ಜೊತೆಗೆ ನಿಮ್ಮೆಲ್ಲರ ಪ್ರೀತಿಪೂರ್ವಕ ಪ್ರೋತ್ಸಾಹದಿಂದ ಯೂಟ್ಯೂಬ್ ಚಾನಲ್ ಕೊಡಮಾಡುವಂತಹ ಯೂಟ್ಯೂಬ್ ಕ್ರಿಯೇಟರ್ ಅವಾರ್ಡ್ ಅಥವಾ ಸಿಲ್ವರ್ ಪ್ಲೇ ಬಟನ್ ಅವಾರ್ಡು ನನಗೆ ಬಂದಿದೆ. ಅಂದರೆ 1 ಲಕ್ಷ ಸಬ್ಸ್ಕ್ರೈಬರ್ ಆದಾಗ ಪ್ರತಿಯೊಬ್ಬರಿಗೂ ಕೊಡುವಂಥ ಈ ಅವಾರ್ಡು ಇವತ್ತು ನನಗೆ ಬಂದಿದೆ. ಈ ಪ್ರಶಸ್ತಿ ತಗೊಂಡು ಕೊರಿಯರ್ನವ್ರು ಬರ್ತಾ ಇದ್ದಾರೆ, ಮನೆ ಹತ್ರ ಬರ್ತಾ ಇದ್ದಾರಂತೆ. ಬನ್ನಿ ಅವ್ರ ಹತ್ರ ಯೂಟ್ಯೂಬ್ ಕ್ರಿಯೇಟರ್ ಅವಾರ್ಡನ್ನು ರಿಸೀವ್ ಮಾಡೋಣ. ಯೂಟ್ಯೂಬ್ ಚಾನಲ್ ಕೊಡಮಾಡುವಂತಹ ಈ ಸಿಲ್ವರ್ ಪ್ಲೇ ಬಟನ್ ಅವಾರ್ಡು ಬಂದಾಗಿದೆ. ಇದನ್ನ ಮೊದಲು ನಿಮಗೆ ತೋರಿಸಿ ಆಮೇಲೆ ನಾನು ನೋಡ್ತೀನಿ. ಹಾಗೆಯೇ ಈ ಪ್ರಶಸ್ತಿಯನ್ನ raghavendra ಸ್ವಾಮಿಗಳ ಸನ್ನಿಧಿಯಲ್ಲಿ ಇಟ್ಟು ಅದಕ್ಕೊಂದು ಪೂಜೆ ಅಂತೂ ಖಂಡಿತವಾಗ್ಲೂ ಆಗಲೇಬೇಕು. ಯಾಕೆ ಅಂತಂದ್ರೆ ಇದು ನನಗೆ raghavendra ಸ್ವಾಮಿಗಳು ಕೊಟ್ಟಿರುವಂಥ ಪ್ರಸಾದ. ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ರಾಯರನ್ನ ಹೇಗೆ ಪೂಜಿಸ್ತೀನೋ ಆ ರಾಯರ ಸನ್ನಿಧಿಯಲ್ಲಿ ಈ ಸಿಲ್ವರ್ ಪ್ಲೇ ಬಟನ್ ಅವಾರ್ಡನ್ನು ಇಟ್ಟು, ಈ ಪ್ರಶಸ್ತಿಯನ್ನು ಇಟ್ಟು ಪೂಜೆ ಮಾಡ್ತೀನಿ. ಅದಕ್ಕೂ ಮೊದಲು ಈ ಸಿಲ್ವರ್ ಪ್ಲೇ ಬಟನ್ ಅವಾರ್ಡನ್ನು ನಿಮ್ಮ ಮುಂದೆ ನಾನು ಆ ಬಾಕ್ಸ್ನ ಓಪನ್ ಮಾಡಬೇಕು. ಯಾಕೆ ಅಂತಂದರೆ ಈ ಪ್ರಶಸ್ತಿ ನನಗೆ ಸಿಗೋದಕ್ಕೆ ಕಾರಣನೇ ನೀವು. ಹಾಗಾಗಿ ಬನ್ನಿ, ನನಗೆ ಬಂದಿರುವಂಥ ಈ ಸಿಲ್ವರ್ ಪ್ಲೇ ಬಟನ್ ಅವಾರ್ಡನ್ನು ಅಂದರೆ ಪ್ರಶಸ್ತಿಯನ್ನು ಅನ್ಬಾಕ್ಸ್ ಮಾಡ್ತೀನಿ, ನೋಡೋರಂತೆ. ಎರಡೂ ಕಡೆ ಸ್ಟಿಕ್ಕರ್ ಹಾಕಿರ್ತಾರೆ. ಬಹಳ ಸಿಂಪಲ್ಲಾಗಿ ಇದನ್ನು ಪ್ಯಾಕ್ ಮಾಡಿರ್ತಾರೆ. ಅಮೇರಿಕಾಯಿಂದ ಬರುತ್ತೆ ಇದು. ಒಂದು ಟೇಪ್ ಏನೋ ಅಂಟಿಸಿರ್ತಾರೆ ಅಷ್ಟೇ, ತುಂಬ ಏನು ಗಟ್ಟಿ ಏನಿರಲ್ಲ. ಎರಡು ಟೇಪ್ ಹಾಕಿರ್ತಾರೆ. ತೆಗೆದುಬಿಡೋಣ ಇವಾಗ. ಮೊದಲು ವೀಕ್ಷಕ ಪ್ರಭುಗಳು ಅಥವಾ ಆತ್ಮೀಯ ವೀಕ್ಷಕರು ಅದನ್ನು ನೋಡಲಿ ಅಂತ ನನಗೆ ಆಸೆ. ಇದರ ಒಳಗೆ ಏನೋ ಒಂದು ಕಾರ್ಡ್ ಇಟ್ಟಿದ್ದಾರೆ. Do you remember your first subscriber ಅಂತ ಏನೋ ಹಾಕಿದ್ದಾರೆ. ಇದರಲ್ಲಿ ಮೊದಲನೇ ಸಬ್ಸ್ಕ್ರೈಬರ್ ಯಾರು ಅಂತ ನಿಮಗೆ ಗೊತ್ತಿದೆಯಾ ಅಂತ ನಾನು ಅದನ್ನು ಈಗಾಗಲೇ ಅನೌನ್ಸ್ ಮಾಡಿದ್ದೀನಿ.
ಮೊದಲನೇ ಸಬ್ಸ್ಕ್ರೈಬರು ಶ್ರೀಲಕ್ಷ್ಮಿ ಅನ್ನುವರು, ಅವರಿಗೆ ಧನ್ಯವಾದಗಳು. ಹಾಗೆಯೇ 1 ಲಕ್ಷ ಮಾಡಿದಂಥ ಸಬ್ಸ್ಕ್ರೈಬರು ಎಲ್ಲರೂ ನನಗೆ ಬಹಳ ಮುಖ್ಯನೇ. ಇವರಿಬ್ಬರು ದಾಖಲೆ ಬರೆದ ಹಾಗೆ, ಮೊದಲನೆಯವರು ಮತ್ತು 1 ಲಕ್ಷ ಸಬ್ಸ್ಕ್ರೈಬರ್ ಯಾರಾಗಿರ್ತಾರೆ ಅವರಿಬ್ಬರು ದಾಖಲೆ ಬರೆದ ಹಾಗೆ ಇವರಿಬ್ಬರಿಗೂ ಧನ್ಯವಾದ ಹೇಳ್ತಾ, ಜೊತೆಗೆ 1 ಲಕ್ಷ ಸಬ್ಸ್ಕ್ರೈಬರ್ ಯಾರ್ಯಾರಿದ್ದೀರಾ ಎಲ್ಲರಿಗೂ ಅನಂತ ಅನಂತ ವಂದನೆಗಳು ಮತ್ತು ಕೃತಜ್ಞತೆಗಳನ್ನು ಹೇಳ್ತಾ, ಈಗ ಸಿಲ್ವರ್ ಪ್ಲೇ ಬಟನನ್ನು ನಿಮ್ಮ ಮುಂದೆ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಹೀಗಿದೆ. ಒಂದು ಜ್ಯುವೆಲರಿ ಬಾಕ್ಸ್ ಥರ ಮಾಡಿದ್ದಾರೆ. ಆ ಬಾಕ್ಸಲ್ಲಿ ಹೀಗೆ ರೆಕಗ್ನೈಸ್ your team ಅಂತ ಏನೋ ಒಂದು ಕಾರ್ಡ್ ಇದೆ ಇದರಲ್ಲಿ. Mantralaya Yativara YouTube ಚಾನಲ್ಗೆ 1 ಲಕ್ಷ ಸಬ್ಸ್ಕ್ರೈಬರ್ ಆದ ಸಂಭ್ರಮಕ್ಕೆ ಯೂಟ್ಯೂಬ್ನಿಂದ ಕೊಡಲ್ಪಡುವಂಥ ಯೂಟ್ಯೂಬ್ ಕ್ರಿಯೇಟರ್ ಅವಾರ್ಡ್ ಅಥವಾ ಸಿಲ್ವರ್ ಪ್ಲೇ ಬಟನ್ ಅವಾರ್ಡ್ ನೋಡಿ ಹೀಗಿದೆ. ಇದೆಲ್ಲವೂ ಕೂಡ ನೀವು ಕೊಟ್ಟಂತಹ ಪ್ರೀತಿಯಿಂದ, ನೀವು ಕೊಟ್ಟಂತಹ ಪ್ರೋತ್ಸಾಹದಿಂದ ನನಗೆ ಸಿಕ್ಕಿರೋದು ಇದು.